ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸೆಕೆಂಡ್ ರನ್ನರ್ ಅಪ್ rajath ಒಬ್ಬ ಅತ್ಯದ್ಭುತ ಎಂಟರ್ಟೈನರ್ ಅನ್ನೋದು ಎಲ್ರಿಗೂ ಗೊತ್ತು. ಈ ಬಾರಿಯ ಬಿಗ್ ಬಾಸ್ ಈ ಮಟ್ಟಿಗೆ ಹಿಟ್ ಆಗಿತ್ತು ಅಂದ್ರೆ ಅದಕ್ಕೆ rajath ಕಾರಣ ಅಂದ್ರೂ ತಪ್ಪಾಗಲ್ಲ. ಸಿಕ್ಕಾಪಟ್ಟೆ ಜಾಲಿ ಮನುಷ್ಯ, ಮನ್ಸಲ್ಲಿ ಏನ್ ಅನ್ಸುತ್ತೋ ಬಾಯಲ್ಲೂ ಅದನ್ನೇ ಹೇಳ್ತಾರೆ. ತಮಗನ್ಸಿದ್ದನ್ನೇ ಮಾಡೋದು, ನೇರ ನುಡಿ, ನಿಷ್ಠೂರವಂತ, ಯಾರಿಗೂ ಕ್ಯಾರ್ ಅನ್ನದ ಕ್ಯಾರೆಕ್ಟರ್. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದ್ರು rajath ಎರಡನೇ ರನ್ನರ್ ಅಪ್ ಅರ್ಥಾತ್ ಮೂರನೇ ಸ್ಥಾನ ಪಡೆಯುವಲ್ಲಿ ಸಕ್ಸಸ್ ಆಗಿದ್ರು. ಫಿಲ್ಟರ್ ಇಲ್ಲದೆ ಮುಖಕ್ಕೆ ಹೊಡೆದ ಹಾಗೆ ಮಾತನಾಡುವ rajath ಅವರ ನೇರವಂತಿಕೆ ಹಲವರಿಗೆ ಇಷ್ಟ ಆಗಿದೆ. ಆದ್ರೆ ಇವರ ಓವರ್ ಕಾನ್ಫಿಡೆನ್ಸ್ ಬಗ್ಗೆ ಇನ್ನೂ ಹಲವರು ನೆಗೆಟಿವ್ ಮಾತನಾಡಿದ್ದೂ ಇದೆ. ನಾವೇ ಅನ್ನೋದನ್ನ rajath ಬಿಡಬೇಕು, ಎಲ್ಲ ಕಡೆ ನಂದೇ ಅನ್ನೋದನ್ನ ಬಿಡಬೇಕು ಅಂತ ಬಿಗ್ ಬಾಸ್ನಲ್ಲಿದ್ದಾಗಲೇ ಹಲವರು ಕಿವಿ ಮಾತು ಹೇಳಿದ್ರು. ಆದ್ರೆ ನಾನಿರೋದೇ ಹೀಗೆ ಅಂತ ಓಡಾಡ್ಕೊಂಡಿದ್ದ rajath ಈಗ ಸುದೀಪ್ ಮಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಿಸಿಎಲ್ ಪಂದ್ಯಾವಳಿ ನೋಡಲು ಬಂದು ದೊಡ್ಡ ಎಡವಟ್ಟು ಮಾಡಿಕೊಂಡಿದ್ದಾರೆ. rajath ವರ್ತನೆಯಿಂದ ಸಿಟ್ಟಾದ ಕಿಚ್ಚ ಸುದೀಪ್ ಪುತ್ರಿ sanvi ಕಿರಿಕಿರಿ ಅನುಭವಿಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದೊಂದು ವಿಡಿಯೋ ಇಟ್ಕೊಂಡು ಸುದೀಪ್ ಹಾಗೂ rajath ವಿರುದ್ಧ ಟ್ರೋಲ್ ಮಾಡೋದಕ್ಕೂ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಕಿಚ್ಚ ಸುದೀಪ್ ಮಗಳು ಸಿಕ್ಕಾಪಟ್ಟೆ ಸ್ಟ್ರೈಟ್. ನಿಜ ಹೇಳಬೇಕು ಅಂದ್ರೆ ತಂದೆಗಿಂತಲೂ ಸ್ವಲ್ಪ ಮುಂಗೋಪ ಜಾಸ್ತಿನೇ ಅನ್ನಬಹುದು. ಎಲ್ಲರ ಜೊತೆ ಜಾಸ್ತಿ ಬೆರೆಯಲ್ಲ, ತನ್ನದೇ ಆದ ಬೌಂಡ್ರಿಯಲ್ಲಿ ಇರೋರು sanvi. ಅಪ್ಪ ಅಮ್ಮ, ಮನೆ, ಸ್ನೇಹಿತರು ಇಷ್ಟೇ ಪ್ರಪಂಚ. ತಂದೆಯ ಕಾರ್ಯಕ್ರಮದಲ್ಲಿ ಅಲ್ಲಲ್ಲಿ ಕಾಣಿಸೋದು ಬಿಟ್ರೆ ಬೇರೆ ಕಡೆ ಎಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ಳೋದಿಲ್ಲ. ಅಪ್ಪ ದೊಡ್ಡ ಸ್ಟಾರ್ ಸೆಲೆಬ್ರಿಟಿ ಆದ್ರೂ ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದವರಲ್ಲ. ನೋಡೋದಿಕ್ಕೆ ಎಷ್ಟು ಸೈಲೆಂಟು ಅಷ್ಟೇ ರೆಬೆಲ್ ಕೂಡ. ಸ್ವಲ್ಪ ಮುಂಗೋಪ, ಏನೇ ಅನ್ಸಿದ್ರು ಮುಖದ ಮೇಲೆ ಹೊಡೆದಂತೆ ಸ್ಟ್ರೈಟ್ ಹಿಟ್ ಕೊಡೋದು ಜಾಸ್ತಿ. ಇವತ್ತು rajath ವಿಷಯದಲ್ಲೂ ಇದೇ ಆಗಿದ್ದು. ಈ ಹಿಂದೆ ಸುದೀಪ್ ತಾಯಿ ತೀರ್ಕೊಂಡಿದ್ದಾಗಲೂ sanvi ಸುದೀಪ್ ಒಂದು ಪೋಸ್ಟ್ ಹಾಕಿದ್ರು. ನಮ್ಮ ತಂದೆಗೆ ಪ್ರಪಂಚವನ್ನೇ ಕಳ್ಕೊಂಡಷ್ಟು ನೋವಾಗಿದೆ, ನಮ್ಮ ಮನೆಯ ಜೀವವನ್ನ ಕಳ್ಕೊಂಡು ನಾವೆಲ್ಲ ನೋವಲ್ಲಿದ್ದೇವೆ. ಆದ್ರೆ ಕೆಲವರು ಎಲ್ಲೂ ರೀಲ್ಸ್ ವ್ಯೂಸ್ಗೋಸ್ಕರ ಕೂಗಾಡ್ತಾ ಇದ್ರು, ಚೀರಾಡ್ತಾ ಇದ್ರು. ಇದು ಇನ್ನೊಬ್ಬರ ಮನಸ್ಸಿಗೆ ಅದೆಷ್ಟು ನೋವಾಗುತ್ತೆ ಅನ್ನೋದನ್ನ ಯೋಚನೆ ಮಾಡದೆ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ರು. ನಿಜಕ್ಕೂ ಇದು ನನಗೆ ತುಂಬಾ ನೋವು ತಂದಿದೆ ಅಂತ ಅಜ್ಜಿ ಸಾವಿನ ಮಾರನೇ ದಿನ ಪೋಸ್ಟ್ ಹಾಕಿದ್ರು. ಮೀಡಿಯಾ ಹಾಗೂ ಕೆಲವೊಂದಿಷ್ಟು ಮಂದಿ ಮಾಡಿದ ತಪ್ಪಿನ ಬಗ್ಗೆ ಯಾವುದೇ ಅಂಜಿಕೆ ಇಲ್ಲದೆ ಸ್ಟ್ರೈಟ್ ಆಗಿ ತಮ್ಮ ಬೇಸರ ವ್ಯಕ್ತಪಡಿಸಿದ್ರು. ಆತ್ಮೀಯರೇ, ಈಗ rajath ವಿಷಯದಲ್ಲೂ ಇದೇ ಆದಂತಿದೆ. ಆದ್ರೆ ಬಾಯಿ ಬಿಟ್ಟು ಹೇಳೋದಿಕ್ಕೆ ಆಗಿಲ್ಲ, ಮುಖದಲ್ಲಿ ಎಲ್ಲ ಭಾವನೆ ಎದ್ದು ಕಾಣ್ತಾ ಇದೆ. ಸದ್ಯ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಪಂದ್ಯಾವಳಿ ನಡೀತಾ ಇದೆ. ಕಿಚ್ಚ ಸುದೀಪ್ ನಾಯಕತ್ವದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ತೆಲುಗು ವಾರಿಯರ್ಸ್ ವಿರುದ್ಧ ಜಯಭೇರಿ ಬಾರಿಸಿದೆ. ಮೊದಲ ಪಂದ್ಯದಲ್ಲೇ ಕಿಚ್ಚನ ಟೀಮ್ ಅಮೋಘ ಗೆಲುವು ಸಾಧಿಸಿದೆ. ಈ ಪಂದ್ಯ ನೋಡೋದಿಕ್ಕೆ ಸುದೀಪ್ ಪುತ್ರಿ sanvi ಸಹ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದಿದ್ರು.
ಗೆಲುವನ್ನ ಸಂಭ್ರಮಿಸ್ತಿದ್ದ ವೇಳೆ ದೀಪಿಕಾ ದಾಸ್, ಅದ್ವಿತಿ ಶೆಟ್ಟಿ, ಅಶ್ವಿತಿ ಶೆಟ್ಟಿ ಜೊತೆ sanvi ಸುದೀಪ್ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಈ ವೇಳೆ ಹಿಂದೆಯಿಂದ ಬಂದ rajath ಕೈಯಲ್ಲಿ ವಿಕ್ಟರಿ ಸಿಂಬಲ್ ಹಿಡಿದು ಫೋಸ್ ಕೊಟ್ರು. ಹುಡುಗಿರು ಫೋಟೋ ಕ್ಲಿಕ್ಕಿಸಿಕೊಳ್ಳುವಾಗ ಹಿಂದೆಯಿಂದ rajath ಬಂದು ಫೋಸ್ ಕೊಟ್ಟಿದ್ದು ಸಾನ್ವಿಗೆ ಇಷ್ಟ ಆದಂತೆ ಕಾಣ್ತಿಲ್ಲ. ಕೂಡಲೇ ರಜತ್ನ ಪ್ರಶ್ನೆ ಮಾಡಿದ್ರು. ಆಗ ಸ್ವಲ್ಪ ಗಾಬರಿಯಾದಂತ rajath ಅಲ್ಲಿಂದ ಹೊರಟರು. ಈ ವೇಳೆ ಬಾಬ್ರೋ ಅಂತ ಅಲ್ಲಿದ್ದವರೇ ಕರೆದಾಗ ನಾನಲ್ಲಿ ಪಕ್ಕದಲ್ಲೇ ಬರಬೇಕು, ಬೇಡ ಅಂತವ್ರೆ ಅಂತ ಸಾನ್ವಿಯನ್ನೇ ಉದ್ದೇಶಿಸಿ rajath ಹೇಳಿದ್ರು. ಇಷ್ಟಕ್ಕೆ ಸುಮ್ಮನಾಗದೆ sanvi ಪಕ್ಕದಲ್ಲಿ ನಿಂತು ಮತ್ತೆ ಅದೇ ಫೋಸ್ನ rajath ರಿಪೀಟ್ ಮಾಡಿದ್ರು. ಫೋಟೋ ಕ್ಲಿಕ್ ಆದ ಬಳಿಕ thank you ಅಂತ ಹೇಳಿ ಎಲ್ಲರೂ ಹೊರಟ್ರು. ಆತ್ಮೀಯರೇ, ಈ ವಿಡಿಯೋ ನೋಡ್ತಾ ಇದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸುದೀಪ್ ಮಗಳಿಗೆ rajath ಮಾಡಿದ್ದು ಡಿಸ್ಟರ್ಬ್ ಆಯ್ತು ಅಂತ. ಮೊದಲು ಸಿಟ್ಟಲ್ಲೇ ರಿಯಾಕ್ಟ್ ಮಾಡಿದ್ರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈ ವಿಡಿಯೋ ಇಟ್ಕೊಂಡೇ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆ ಶುರು ಮಾಡಿದ್ದಾರೆ. rajath, ಇದು ನಿಮಗ್ ಬೇಕಿತ್ತ? sanvi ಸರಿಯಾಗೇ ಮಾಡಿದ್ದಾರೆ. ಎಲ್ಲಾ ಟೈಮ್ನಲ್ಲೂ ತಮಾಷೆ ವರ್ಕ್ ಆಗಲ್ಲ. rajath ಎಲ್ಲೆ ಮೀರಿ ವರ್ತಿಸಬಾರದು. sanvi ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ rajath ರಿಯಾಕ್ಷನ್ನೇ ಬೇರೆ ತರ ಇರ್ತಾ ಇತ್ತು. ಸುದೀಪ್ ಮಗಳು ಅಂತ ತಂಡ ಹೊಡೆದ್ರು. rajath ತಮಾಷೆಗೆ ಅಂತಾನೆ ಮಾಡಿದ್ದು. ಆದ್ರೆ ಸುದೀಪ್ ಮಗಳು ಇದನ್ನ ಸೀರಿಯಸ್ ಆಗಿ ತಗೊಂಡ್ರು. ಯಾವಾಗ ಈ ವಿಡಿಯೋ ವೈರಲ್ ಆಗೋದಕ್ಕೆ ಶುರುವಾಯಿತು, ಇದೇ ವಿಡಿಯೋದಲ್ಲಿದ್ದ ಅದ್ವಿತಿ ಶೆಟ್ಟಿ ವಿವಾದವನ್ನ ಅಂತ್ಯಗೊಳಿಸೋ ಸರ್ಕಸ್ ಮಾಡಿದ್ದಾರೆ. ಎಲ್ಲರೂ ಚಿಲ್ ಮಾಡಿ, ಇದು ತಮಾಷೆಗಾಗಿ ಅಷ್ಟೇ. sanvi ಅವರು ಸುಮ್ಮನೆ ರಜತ್ಗೆ ರೇಗಿಸ್ತಾ ಇದ್ರು ಅಷ್ಟೇ. ಯಾಕಂದ್ರೆ rajath ಕೂಡ ತಮಾಷೆ ಮಾಡ್ತಾ ಇದ್ರು. ವಿಡಿಯೋ ನೋಡಿ ಒಬ್ಬರನ್ನ ಜಡ್ಜ್ ಮಾಡಬೇಡಿ, ಇವರೆಲ್ಲ ಫ್ಯಾಮಿಲಿಗಿಂತ ಹೆಚ್ಚು. sanvi ಮತ್ತು rajath ಇಬ್ರು ಕೂಡ ತುಂಬಾ ಸ್ವೀಟ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಆತ್ಮೀಯರೇ, ಯಾವಾಗ ಈ ವಿಡಿಯೋ ವೈರಲ್ ಆಯ್ತು, ಒಂದಿಷ್ಟು ಮಂದಿ ಇದನ್ನೇ ಇಟ್ಕೊಂಡು ಹುಳಿ ಹಿಂಡೋ ಕೆಲಸ ಮಾಡ್ತಿದ್ದಾರೆ. ಇಷ್ಟು ದಿನ ಸುದೀಪ್ಗೆ ಬಕೆಟ್ ಹಿಟ್ಕೊಂಡು ಓಡಾಡ್ತಿದ್ದೆ, ಈಗ ಸುದೀಪ್ ಮಗಳು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ರಜತ್ಗೆ ಇದೆಲ್ಲ ಬೇಕಿತ್ತ? ಸುದೀಪ್ಗೆ ಬಕೆಟ್ ಹಿಡಿಯೋದು ಇನ್ನಾದ್ರೂ ಬಿಡು ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಇಲ್ಲಿ rajath ಮಾಡಿದ್ದು ತಪ್ಪು ಅಂತ ನಾವು ಹೇಳೋದಿಕ್ಕಾಗಲ್ಲ, ಹಾಗೆ ಸರಿ ಅಂತಾನೂ ಹೇಳೋದಿಕ್ಕಾಗಲ್ಲ. ಎಲ್ಲ ಟೈಮ್ನಲ್ಲೂ ತಮಾಷೆ ವರ್ಕ್ ಆಗಲ್ಲ. ಯಾರೋ ಹೆಣ್ಮಕ್ಳು ಫೋಟೋ ತೆಗೆಸ್ಕೊಳ್ತಿದ್ದಾರೆ ಅಂತ ಅವ್ರ ಪಾಡಿಗೆ ಅವರನ್ನ ಬಿಡಬೇಕು. ಎಲ್ಲವನ್ನ ತಮಾಷೆಯಾಗಿ ತೆಗೆದುಕೊಳ್ಳೋ ಮನಸ್ಥಿತಿ ಎಲ್ಲರಲ್ಲೂ ಇರಬೇಕಲ್ಲ. ಅವರ ಮೂಡ್ ಹೇಗಿರುತ್ತೋ, ಯಾವ ಯೋಚನೆಯಲ್ಲಿರ್ತಾರೋ ಯಾರಿಗೆ ಗೊತ್ತು. ಹೀಗಾಗಿಯೇ ಕೆಲವೊಮ್ಮೆ ನಾವು ಮಾಡೋ ಕಾಮಿಡಿಯೇ ನಮಗೆ ಕಂಟಕವಾಗಿ ಬಿಡುತ್ತೆ. ಇದಕ್ಕೆ rajath ಅವರ ಈ ವಿಡಿಯೋವೇ ಅತ್ಯುತ್ತಮ ಸಾಕ್ಷಿ. ಸದ್ಯಕ್ಕಂತೂ ಈ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ನೋಡೋಣ ಇವರಿಬ್ಬರಲ್ಲಿ ಯಾರಾದ್ರೂ ಸ್ಪಷ್ಟನೆ ಕೊಡೋ ಕೆಲಸ ಮಾಡ್ತಾರಾ ಅಂತ. ಆತ್ಮೀಯರೇ, rajath ಅವರ ಈ ವರ್ತನೆ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.